ಇವತ್ತು ಕೆಲವೊಬ್ರು ಸಭ್ಯರು ನಮಗೆ ಪಾಠ ಮಾಡ್ಲಿಕ್ಕೆ ಬರ್ತಾರೆ ಸಿದ್ದರಾಮಯ್ಯನವರು ಮೊನ್ನೆ ತಾನೇ ಎಲ್ಲ ವೀಡಿಯೋ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದೆ ಏಕವಚನದಲ್ಲಿ ಮಾತಾಡಿದರು ಕಳೆದ ಚುನಾವಣೆಗಳಲ್ಲಿ ಏನೆಲ್ಲ ಮಾತಾಡಿದರು ಅವರಿಗೊಂದು ಕಾನೂನು ನಮಗೊಂದು ಕಾನೂನು ಅವರಿಗೊಂದು ನ್ಯಾಯ ನಮಗೊಂದು ನ್ಯಾಯ ಇದು ಯಾವ ಸೀಮೆ ನ್ಯಾಯ ರೀ ನಮಗದೆಲ್ಲ ಗೊತ್ತಿಲ್ಲ ನಮಗದೆಲ್ಲ ಗೊತ್ತಿಲ್ಲ ನಾವು ನಮ್ಮ ನಾಯಕತ್ವವನ್ನು ಪ್ರೀತಿ ಮಾಡ್ತಕ್ಕಂಥ ಜನ ಅದಕ್ಕಿಂತ ಹೆಚ್ಚು ನಮ್ಮ ಧರ್ಮವನ್ನು ಪ್ರೀತಿ ಮಾಡ್ತಕ್ಕಂಥ ಜನ ಇವತ್ತು ಅಯೋಧ್ಯೆ ರಾಮಮಂದಿರದ ಬಗ್ಗೆ ಏನೆಲ್ಲ ಅವಹೇಳನಕಾರಿ ಮಾತುಗಳನ್ನು ಹೇಳಿದರು ಎಷ್ಟು ಕೀಳಾಗಿ ಹಿಂದೂ ಸಮಾಜವನ್ನು ಕಂಡ್ರು ಅಂದ್ರೆ ಹಿಂದೂ ಸಮಾಜ ಅಂತಂದ್ರೆ ಇದೊಂದು ಬೇವರ್ಸಿ ಸಮಾಜನ ಇದು ಇವರು ಸಮಾಜದ ಜನಗಳಿಗೆ ಓಟೇ ಇಲ್ವಾ ಅಲ್ಲಿರ್ತಕ್ಕಂಥ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಜನರು ಓಟಿಗೋಸ್ಕರ ಇಷ್ಟೆಲ್ಲ ಜೊಲ್ ಸುರಿಸ್ತಾರೆ ಹಾಗಿದ್ರೆ ಏಯ್ಟಿ ಪರ್ಸೆಂಟ್ ಏಯ್ಟಿ ಫೈವ್ ಪರ್ಸೆಂಟ್ ಇರತಕ್ಕಂಥ ನಮ್ಮ ಜನರಿಗೆ ಏನಿದೆ ಗೌರವ ಹಾಗಿದ್ರೆ ಮೊದಲು ಗೌರವ ಕೊಟ್ಟು ಮಾತಾಡೋದನ್ನು ಕಲೀರಿ ನಮ್ಮ ಸಮಾಜಕ್ಕೆ ಮೊದಲು ನಮ್ಮ ಧರ್ಮಕ್ಕೆ ಗೌರವ ಕೊಟ್ಟು ಮಾತಾಡೋದನ್ನು ಕಲಿಯಿರಿ ಜಾತ್ಯಾತೀತತೆ ನಮಗೂ ನಂಬಿಕೆ ಇದೆ ಆದರೆ ಆ ಧ್ವನಿ ನಿಮ್ಮ ಧ್ವನಿಯಲ್ಲಿರಲಿ ನಿಮ್ಮ ಭಾಷೆಯಲ್ಲಿರಲಿ ಹಿಂದೂಗಳಿಗೆ ಒಂದು ರೀತಿ ಪದ್ಧತಿ ಮುಸಲ್ಮಾನರಿಗೆ ಒಂದು ರೀತಿ ಪದ್ಧತಿ ಇದು ಯಾವ ಸೀಮೆ ನ್ಯಾಯ ರೀ ದಯವಿಟ್ಟು ಸಭ್ಯತೆಯನ್ನು ನೀವು ಕಲೀರಿ ಸಂಸ್ಕೃತಿಯನ್ನು ನೀವು ಕಲೀರಿ ಆಮೇಲೆ ನಮಗೆ ಪಾಠ ಮಾಡಲಿಕ್ಕೆ ಬನ್ನಿ ನಮ್ಮ ಧ್ವನಿ ಇದೇನೆ ನೀವು ಹೇಳಿದ್ದು ಏಕವಚನದಲ್ಲಿ ಮಾತಾಡಿಸಿದ್ದು ಸರಿ ಅಂತ ಆದರೆ ನಾನು ಮಾತಾಡಿದ್ದು ಸರಿ ಯಾರು ನನ್ನನ್ನು ಒಪ್ಕೊಂತಾರೋ ಬಿಡ್ತಾರೋ ಗೊತ್ತಿಲ್ಲ ದೇವರು ಒಪ್ತಾನೆ ಈ ಸ ಈಗ ಹಿಂದೂ ಸಮಾಜದ ಸಭ್ಯ ಜನ ಇದನ್ನು ಒಪ್ಕೊತಾರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಲಿ ಪ ಇವತ್ತು ಚರ್ಚೆ ಮಾಡಲಿ ಯಾರು ಏನೇನು ಹೇಳ್ತಾ ಇದ್ದಾರಂಥದನ್ನು ಕೇಳಿ ಸಿದ್ದರಾಮಯ್ಯನವರೇ ಖಂಡಿತವಾಗಿ ಹೇಳ್ತೀನಿ ಸಂಸ್ಕೃತಿ ಸಭ್ಯತೆ ಬಗ್ಗೆ ಮಾತಾಡೋದಾದ್ರೆ ನನ್ನ ಎದುರುಗಡೆ ಬರ್ರಿ ಇಡೀ ಕರ್ನಾಟಕದಲ್ಲಿ ಕರ್ನಾಟಕದ ಜನ ನೋಡಲಿ ಲೈವ್ ಆಗಲಿ ಬನ್ನಿ ನಮ್ಮ ಎದುರುಗಡೆ ಅದಿಲ್ಲ ಅಂತಂದ್ರೆ ಸಂಸ್ಕೃತಿ ಸಭ್ಯತೆ ಬಗ್ಗೆ ಮಾತಾಡೋದು ಮಾತಾಡೋದನ್ನು ಬಿಡಿ ಯಾಕಂದ್ರೆ ಅದರ ಅರ್ಥನೇ ಗೊತ್ತಿಲ್ಲದೆ ಇರತಕ್ಕಂಥ ಜನ ನೀವು ಸಿದ್ದರಾಮಯ್ಯವರೇ ಕಾಂಗ್ರೆಸ್ ಬಗ್ಗೆ ನಾನು ಹೇಳೋದಿಲ್ಲ ಅನೇಕ ರಾಮ್ ಭಕ್ತರು ಭಕ್ತರು ಅಲ್ಲೂ ಇದ್ದಾರೆ ತುಂಬಾ ಜನ ಪ್ರಾಮಾಣಿಕವಾಗಿ ಇವತ್ತು ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ ಆದರೆ ಸಿದ್ದರಾಮಯ್ಯನಂತಹ ಧರ್ಮ ಲಂಡರ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಧರ್ಮ ಲಂಡರ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ